ಲೇ ಪೆದ್ಗುಂಡೆ ಬಲೈಲಿ.
ಅಯ್ಯೋ, ಇವಳು ಬೇರೆ ಅವಳೆ ತಲೆ ತಿಂತಲ್ಲ ಕಣಪ್ಪ. ಕಾಯಿ ಕಾಯಿ ಅನ್ಬಿಟ್ಟು ಅವಳ ಕಲಿಗೆ ನೋದದೆ ಬೇಡ. ಇನ್ನು ಅವ್ವನ್ ಗೊತ್ತಾರ ಅವ್ವ ಬತ್ತಲ್ಲ, ಅವನ ಕೈಲಿ ಒಡ್ಸ್ಕೋಬೇಕಾಯ್ತದ ನಾನು. ಏನೋ ಹೊಸ ಹೋಗಿ ತುಂದಾಕ್ಬಿಡ್ತದೆ ಅಂದ್ಬಿಟ್ಟು ಒಂದು ನಾಲ್ಕು ಗಿಡ ತುಂದಾಕಿರೋದಕ್ಕೆ ಕಾಯಿ ಆಮೇಲೆ ಬಾಳೆಗೊನೆ ಎಲ್ಲನೂ ಕೇಳ್ತಾಳಲ್ಲ. ಇವಳೇನು ಬುದ್ಧಿ ಇಲ್ವಾ ಇವಳಿಗೆ ದೊಡ್ಡವನಿಗೆ?
ಲೇ ನಿನ್ನ ತನಕ ಕರಿತಾರದು ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಎಷ್ಟು ಮಟ್ಟ ಕರೆದ್ರು ಆನಕಿಲ್ಲ ಹೂ ಅನ್ನಕಿಲ್ಲ, ಹೆಂಗೆ ಬೊಕ್ಕೊಂಡು ಕಾಣದನ ಕುತ್ಕತ ನೋಡು. ಲೇ ಪೆದ್ಗುಂಡೆ, ನಿನ್ನ ತನಕ ಕರಿತಾರದು ನಾನು, ನಿನ್ನಲ್ಲ ಕರಿತಾರದು.
ಓ ದೊಡ್ಡವ, ಏನೇ ದೊಡ್ಡವ, ಯಾವಾಗ ಬಂದೆ?
ಎಷ್ಟೊತ್ತೈತ್ಲ ಕೂಗಕ್ಕಿಡ್ದಿ ನಿನ್ನ? ಹಾ, ಆ ಪಾಟಿ ಹರ್ಚ್ಕೊತ ಕುಂತೀವ್ನಿ. ಯಾವ ನಾಟಕ ಕಲ್ತಿದಿಲ್ಲ ನೀನು? ನೀನು ಪರವಾಗಿಲ್ಲ ಕಣ, ಸುಮಾರಾಗಿ ಬುದ್ಧಿ ಕಲ್ತಿದಿ ನೀನು. ನಿನ್ನ ಬಾಳವ ಒಳ್ಳೆ ಮನ್ಸ ಅನ್ಕೊಬಿಟ್ಟಿದೆ ನಿನ್ನ. ಪೆದ್ದ ಪೆದ್ದ ನಮ್ಮನೆ ಪೆದ್ರ ಮಾಡ್ತೀಯ ಚೆನ್ನಾಗಿ ನೀನು. ನೀನು ಯೋಗ್ಯತೆ ಎಷ್ಟು ಬೆಂಕಿ ಕ.
ದೊಡ್ಡವ, ಅದಕ್ಕೆ ಬಾಯಿಗೆ ಬಂದಂಗೆಲ್ಲ ಬುದ್ಧಿ ನಾನೇನೇ ಮಾಡ್ದೆ.
ಲ ನೆನೆ ದಿವಸ ಅಷ್ಟು ಆಗಲ್ದಲ್ಲಿರೋ ತಣ್ಣೆ ಗಿಡ ನಾನು ತುಂಡಾಕ್ಬಿಟ್ಟು ಹೋಗೋದಲ್ಲ. ಹಾಂ, ನನಗೆ ಏನಂದೆ ನಿನಗೆ? ಏನಂದ ನನಗೆ?
ಅಯ್ಯೋ ದೊಡ್ಡವ, ಮತ್ತೆ ನೀನು ಹೇಳ್ದಲ್ಲ ಕಾಯಿ ತಕೊಂಡು ಬಾಳೆಗೊನೆ ತಗೊಬ ಅಂತ ಹೇಳ್ದೆ ಅಲ್ವಾ ನೀನು? ಆಗ ಹೇಳಿದ್ಮೇಲೆ ತಗೊಬರಮ್ಮ ಅನ್ಕೊಂಡು ಹೋದ್ನಾ. ಅಲ್ಲಿ ಹೋದ್ರೆ ಮಾರಕ್ಕೆ ಎತ್ತಾಗ ಬರ್ತಾರ ನನಗೆ.
ಓಹೋ, ನಿಮ್ಮ ಮನೆಗಾರೆ ಹತ್ತು ಕಿತ್ಕೊಟ್ಟಿಯಾ?
ಅಯ್ಯೋ ದೊಡ್ಡವ, ನಾನು ಯಾವಾಗ ನೆತ್ತಾನು? ಯಾವಾಗಲೂ ಕರಿಯತಾನೆ ಹತ್ಬಿಟ್ಟು ಕಿಲ್ಲದು.
ಆ ಒಂದು ಕಡೆ ಕೆಲ್ಸ್ಕೊ ಬರುವೆ ನೀನು. ನಂಗೆ ಬೇಕು ಕಾಯಿ ಕಿತ್ಕೊಡೋದ್ರೆ ಕಿತ್ಕೊಡಕ್ಕಿಲ್ಲ ಅಂತಿದ್ನ ನಿಮ್ಮ ಮನೆ ಆಡ್ತಾ ನಾನು.
ಅವನಿಲ್ಲ, ಹಾಸ್ಪಿಟ್ಲಿಗೆ ಅವ್ನು ಎತ್ತಿ ಕರ್ಕೊ ಹೋಗಿಲ್ವಾ? ಹುಷಾರಿಲ್ಲ ಕಣೆ ದೊಡ್ಡವ.
ಇವೆಲ್ಲ ನಾಟಕಗಳು ಬೇಡ ನೋಡ್ಲಾ, ನಾನು ನೋಡಾಗ ನೋಡ್ತೀನಿ ನಿನಗೆ. ನಾನು ನ್ಯಾಯ ಕೊಟ್ಬಿಡ್ತೀನಿ ನಿನಗೆ, ಹುಷಾರು.
ದೊಡ್ಡವ, ನಾನು ತುಂದಾಕ್ ನಶತಾನೆ ತುಂದಾಕಿದ್ದು, ನೀನು ಯಾಕೆ ದೊಡ್ಡವ ನನಗೆ ಬೋದಿಯೇ?
ಇದನ್ನೇ ಪೂಸಿ ಮಾಡೋದ ನಿನಗೆ ಇದನ್ನೇ ಮತ್ತೆ ಅಷ್ಟು ಆಗಿಲ್ಲ. ಕಿತ್ತಾಕದಲ್ಲ ಅಂತ ತುಂಡಾಕದಲ್ಲ, ನಾನು ತುಂಡಾಕನ ನಿಮ್ಮ ಹೊಲದಲ್ಲಿ? ಹಾಂ, ತುಂಡಾಕನ್ಲೆ ನಾವು ಹಂಗೆ ಬಂದವ್ಲೆ. ನಾವು ಹಳೆ ಯಾಕಡೆ ನಿಮ್ಮ ಮನೆ ದಿಕ್ಕನು ಮಾಡ್ಬೇಕಿಲ್ಲ, ನಿಮ್ಮ ಹೊಲ್ಕೊ ಮಾಡ್ಬೇಕಿಲ್ಲ, ಹೆಂಗಿರ್ಬೇಕಲ್ಲ ನೀವು? ಇವೇ ನೀನು ಯಾಕೆ ಬಂದಿದೆ ನೀನು? ಆ ಕಟ್ಟಾಕ್ಬಿಟ್ಟು ಎಲ್ಲೋಗಿದ್ಲ ನೀನು? ಬಿಗೆ ಕಟ್ಟಾಕ್ಬೇಕಾಗಿದ್ದು ನೀನು ತೆವ್ರಿಲಿ ನೀನು ನಮ್ಮ ಹೊಲದಲ್ಲಿ ತುಂಡಾಕ್ಬಿಟ್ಟೋಯ್ತು. ಅಯ್ಯೋ ಓಲೆ ತಾಗೆ ಚೇಪಪ್ಪ, ಇನ್ನೇನು ಮಾಡಿದವ್ರು ಅವ್ನು ಗೊತ್ತಾದ್ರೆ ಹೊಡಿತಾಳೆ. ನ್ಯಾಯ ಕೊಟ್ರೆ ನಮ್ದು ತಮ್ಮದು ಏನು ನ್ಯಾಯ ಕೊಡೋಣ ಕಣ ಸುಮ್ಕಿರತ್ಕ. ಹೇಳ್ದೆ ತಾನೆ ಒಂದು ಮೂಟೆ ತೆಂಗಿನಕಾಯಿ ತುಂಬ್ಕೊಂಡು ಒಂದು ಒಂದು ಗೊನೆ ಬಾಳೆಗೊನೆ ತಕೊಂಡ್ ಬಾ ಅಂತ ಎಷ್ಟು ಹೇಳೋದು ಕೇಳ್ದಾನೆ. ಏನು ಯಾವ ಥರ ಆಗ್ತದೆ ಯಾವ ಥರವೇ? ಬುಡ್ಡ ಬುಡ್ಡ ನನಗೆ ಗೊತ್ತು, ನಾನು ಹೆಂಗೆ ಹೆಂಗೆ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು ಕತೆ. ಕಲಿಸ್ತೀನಿ ನೋಡ್ಕಲ್ಲ ನಿನಗೆ, ಹೆಂಗೆ ಕಲಿಸ್ತೀನಿ ಅಂತ ನೋಡ್ಕತ್ತೀರಿಗೆ. ಹೋಯ್ತೀನಿ ಪಟೇಲಪ್ಪ ತಗೋಗಿ ನ್ಯಾಯ ಕೊಡ್ತೀನಿ ತುಂಡಾಕದೆ ಅನ್ಕೊಂಡು.
ದೊಡವ ದೊಡವನಿಂದ ಅಮ್ಮ ಸುಮ್ಮನಿರು, ಕರಿಯ ಬತ್ತಾನಲ್ಲ, ಆಗ ಎಲ್ಲನೂ ಕೆಡ್ಸ್ಕೊಟ್ರೆ ಎರಡು ಮೂಟೆ ಕಾಯಿನ ಕೊಡ್ತೀನಿ ಸುಮ್ಕಿನ ದೊಡವ.
ಕರೆದ್ರು ಮತ್ತೆ ತಿಕ್ಕ ತಿರ್ಕ ಹೋಯ್ತಿದ್ದೀನಿ ನೀನು, ತಿಕ್ಕನು ಬಗ್ಗಿಸ್ಕೊಂಡು ಕಳೆ ಕಿಲ್ತಿದ್ದಲ್ಲ. ಹಾಂ, ಯಾಕೆ ನಮ್ಮ ದೊಡ್ಡ ಕೂಗಳು ಅದೇನು ಕೇಳಬೇಕು ಅನ್ನೋದು ಜ್ಞಾನ ಇತ್ತಿಲ್ಲ ನಿನಗೆ? ಹಿಂಗೆ ಇರೋದಿಲ್ಲ ನೀನು ಸಿರಿ. ಹಾಂ, ನಾನು ಅವತ್ತು ಏನು ಇಷ್ಟು ಭಾಗ್ಯ ಅಂತ ಹೇಳ್ಕೊಟ್ಟಂದ್ಲೆ, ಯಾವುದೇ ಕಾರಣಕ್ಕೂ ಶಾಸ್ತ್ರ ಮಾಡ್ಕೊಬೇಕಲ್ಲ ನೀನು. ಆಮೇಲೆ ಮಕ್ಕಳು ಮರಿ ಆದ್ಮೇಲೆ ನಿಂಗೆ ತೊಂದರೆ ಆಯ್ತದೆ ಅಂತ ನಾನು ನಿನ್ನ ಒಳ್ಳೆ ಹೇಳಿದ್ದು. ಯಾಕೆ ನೀನು ಶಾಸ್ತ್ರ ಮಾಡ್ಕೊಂಡೆ?
ಅಯ್ಯೋ ದೊಡವ, ಮತ್ತೆ ನಮ್ಮ ಅವನು ನಮ್ಮ ದೊಡ್ಡವನು ನನಗೆ ಬುದ್ಧಿ ಹೇಳ್ಬಿಟ್ಟು ಮಾಡ್ತಿದ್ರು.
ಓಹೋ, ಇವನು ಹಂಗ ನಾನು ಕೆಟ್ಟದ್ ಕೇಳ್ತಿದ್ನ, ಅವ್ರ ಮಾತ್ರ ಒಳ್ಳೆ ಬುದ್ಧಿ ಹೇಳ್ಕೊಟ್ರು, ನಾನು ಕೆಟ್ಟ ಕೇಳ್ಕೊಡ್ತಿದ್ದಂದ್ರೆ ನಾನು ನಿನ್ನ ಒಳ್ಳೆ ಕೈಯಲ್ಲಿ ಹೇಳ್ಕೊಟ್ಟಿದ್ದು. ನನ್ನ ಮಾತು ತಿಕ್ ಸಿಟ್ಕೊಂಡು ಸಿಟ್ಕೊಂಡು ನಿಂತ್ಕೊಂಡಿಯಾ? ಈಗ ನೋಡ್ಕೊಂಡು ಮಾಡ್ತೀನಿ. ಹಾಂ, ತುಂಡಾಕಿದ್ಯಲ್ಲ, ಹೋಯ್ತೀನಿ ಸುಮ್ಕಿರು. ಯಾಕೆ ಸಿಕ್ಕಲ್ಲಿ ತುಂಬಿಸಿದೀಯೇ? ಕರ್ಬುಲ್ಗೆ ಕರ್ಬುಲಕಲ್ಲ ನೀನು. ಹೊಟ್ಟೆ ಉರಿ ಜನ ಜಾಸ್ತಿ ನೀವು. ಮನೆಯವರು ನೀವೇ ಬದುಕಬೇಕು, ನೀವೇ ಬಾಳ್ಬೇಕು, ಯಾರು ಬದುಕಂಗಿಲ್ಲ, ಯಾರು ಬಾಳಂಗಿಲ್ಲ. ಕರ್ಬುಲ್ ನನ್ನ ಮಗನೇ, ಎಲ್ಲೋ ನಿಮ್ಮ ಬುದ್ಧಿಗಳು ಕಲ್ತಿರೋ ಬುದ್ಧಿ ಎಲ್ಲರಲ್ಲ ಬಿಟ್ಟಿರೋ ದುರ್ಬುದ್ಧಿಯೇ. ನೀವು ದುರ್ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡೆ ನಿಮ್ಮ ಮನೆ ಹಾಳು ಬಿದ್ದೋಗಿರೋದು.
ಅದಕ್ಕೆ ದೊಡ್ಡವ, ನಮ್ಮನೆ ಏನಾಗಿದ್ದದನ್ನೇ ಅದಕ್ಕೆ ಹಂಗಂದು ನಮ್ಮನೆ ಯಾಕೆ ಅಲ್ಲದದು, ನಿಮ್ಮ ಮನೆನೇ ಅಲ್ಲಾಗಿರೋದು.
ನಿನ್ನ ತಾತೆ ಓಡೋಳ್ತಾನೆ, ನನ್ನ ಎತ್ತಿ ಹಂಗಿದಳು.
ಅಯ್ಯೋ ಮುಂಡೆ ಮಗನೇ, ನೀನು ಬರ್ಬರ್ ಬಂದೋಗ ಅಲ್ಲಕಲ್ಲ, ಏನ್ ಹಿಂಗೆ ಮಾತಾಡ್ತಾ ಇದೀನಿ ನೀನು? ನಾನು ಸೊಸೆ ಓಡೋಗಿದ್ದಳು ಓಲಲ್ಲ ಗುರ್ಸಟಿ, ನನ್ನ ಸೊಸೆ ಅಲ್ಲಕತ್ತೆ. ನನ್ನ ಸೊಸೆ ಬತ್ತಳು ನೋಡ್ಕೊಂಡು ನಾಳೆ ನಾಡ್ದು ನಮ್ಮ ಮನೆಗೆ. ಅವಳನ್ನ ಸೊಸೆ ಅಂತ ಅಂದರು, ನನ್ನ ಸೊಸೆ ಬತ್ತಳಕಲ್ಲ ನಾಳೆ ನಾಡ್ದು ನೀವು ತೋರಿಸ್ರಿಕಲ್ಲ ಆಗ ನನ್ನ ಸೊಸೆ ಹೆಂಗೆ ಅಂತ. ಅವಳೆ ಅವಳೆ ಅವಳು ಸೊಸೆ, ಅವಳು ಸೊಸೆ ಬಾಯಲ್ಲಿ ಮುನ್ನಾಕ. ಹಾಂ, ಎಷ್ಟು ಮಟ್ಟಿಗೆ ಮಾತಾಡ್ತಾನೆ ನೋಡು. ಸೊಸೆ ಓಡೋಗಿದ್ದಾಳಂತೆ, ಓಡೋಗೋದೆಲ್ಲ ಗೊತ್ತು ನನ್ನ ಮಗನಿಗೆ. ಹಾಂ, ನಿನ್ನ ಹೆಡ್ತಿನ ಓಡಾಯ್ತಾಳೆ ಸುಮ್ಕಿರು, ಒಂದಲ್ಲ ಒಂದು ದಿವಸ ಇರ್ತಾಳೆ ನಿನ್ ಕುಟೆ. ಈ ಪೆದ ಮುಂಡೆ ಮಗನ ಕುಟೆ ಏನು ಜೀವನ ಮಾಡಬೇಕು ಅಂದ್ಬಿಟ್ಟು ಊರು ಬಿಟ್ಟು ಓಡಾಯ್ತಾಳಲ್ಲ, ಆಗ ಗೊತ್ತಾಗದು ನಿನಗೆ. ಈಗೇನು ಗೊತ್ತಾದದು? ಅನ್ಭವಿಸ್ತೀಯ ಸುಮ್ಕಿರು ನೀನು, ಓಡೋಯ್ತಾಳಲ್ಲ ಆಗ.
ಅಥವಾ ಸುಮ್ಮನೆ ಒಳ್ಳೆ ಮಾತಲ್ಲ ಹೇಳ್ತಾನೆ, ಹಿಂಗೆಲ್ಲ ಮಾತಾಡಬೇಡ ನೀನು.
ಏನ್ಲ ಮಾಡಿ ನೀನು? ಏನು ಮಾಡಿ ಹೋಯ್ತೀನಿ, ಆಯ್ತು ಕೊಡ್ತೀನಿ ಸುಮ್ಕಿರು.
ಕೊಡಗು ಕೊಡಗು, ಏನು ಯಾರ ಹಸುನು ಇನ್ನೊಬ್ರು ಹಸು ಹೊಲ್ಕ್ ಹೋಗಿ ಮೇಯ್ಕಿಲ್ವಾ? ನಾನು ನೋಡ್ತೀನಿ. ಓ ಯಾಕೆ ಎಲ್ಲರ ಹಸುಗಳು ಹೋಗಿ ಮೇಯ್ತವೆ, ಒಂದೊಂದು ದಿವಸ ಏನು ಮಾಡೋಕ್ಕಾಗಕ್ಕಿಲ್ಲ.
ಮಾತಾಡು ಮಾತಾ ಪೆದ್ ಪೆದ್ನಾಗ ಆಡ್ತಿದೆ. ಓಹೋ, ಈಗ ಗಂಡ್ಸಾಬಿಟ್ಟಂದು ದೊಡ್ಡ ಗಂಡ್ಸು ನೀನು ಹೊನ್ನೆ ಬಾಯಲ್ಲಿ ಮುನ್ನಾಕ. ಉದ್ದಾರ ನೀನು, ಉದ್ದಾರ ಐತಿಲ್ಲ, ಹೇಳ್ಕೊಡ್ತೀನಿ ಓಲೆ. ಬಾಳ ಬೆಂಕಿ ಇಕ್ಕ ಹೆಂಗ್ ಮಾತಾಡ್ತಾನೆ ನೋಡಿ, ಹೆಂಗೆ ಮಾತು ಮಾತು ಕೊಡ್ತಾನೆ ಜನ್ಮಕ್ಕೆ ಬೆಂಕಿ ಇಕ್ಕ.
ಸುಮ್ಮನೆ ಓನಿದವ, ಸುಮ್ಮನೆ ವಾಪಸ್ ಬೇಡ ನಿನ್ನ. ನನಗೆ ಯಾಕೆ ನಂಗೆ ಬಾಯಿಗೆ ಬಂದಂಗೆ ಬೋದಿ ನೀನು? ನಾಕೆ ಆಗಕ್ಕಿಲ್ಲ ನಿನಗೆ.
ನಾಚಿಕೆ ಆಯ್ತು ನಾಚಿಕೆ. ಈಗ ಏನ್ಲ ಈಗ ತಂಗನ್ಕಾಯಿ ತಂದ್ಕೊಟ್ಟೆ ತಂದ್ಕೊಡಿ ಕುಲ ಬೊಗುಳ. ನಾನು ಹೋಗಿ ನ್ಯಾಯ ಕೊಡ್ಬೇಕು ನಾನು ನಿನ್ ಕುಟೆಲ್ಲ ಮಾತು.
ಹಾಂ, ಏನು?
ಏನು ಏನೇನಂದರು ಅಲಕಲ್ಲ, ನಮ್ಮ ಹೆಸರು ತಂದು ನಿನ್ನ ಹೊಲಕ್ಕೆ ತುಣಿಸ್ಬಿಡ್ತೀನಿ, ಮೇಯಿಸ್ಬಿಡ್ತೀನಿ. ನಿಮ್ಮ ಸುಮ್ಮನೆ ಅದಳ ಅಷ್ಟು ಉದ್ದಾರ ಆಗ ಕಡ್ಸ್ಕೊ ಬರ್ತಾಳೆ. ಏನು ಮಡಗಬಾರ್ದು ಬತ್ಕೋ ಬಾಳು, ನಾನೇ ಸರಿ ಮಡಗಿರೋದು ನಂಗೆ. ಎಷ್ಟು ಮಟ್ಟಿಗೆ ಮಾತಾಡೋಣ ನೀನು? ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ ನೀನ. ಇವ್ರು ಆಗ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಿದ್ರು, ಅವ್ವ ಮಕ್ಕಳೆಲ್ಲ ಬಾಯ್ ಬಿಟ್ಕೊ ಬತ್ತಿತ್ತಿಲ್ಲ. ಲ ನಿನ್ ಕುಟಿಯಲ್ಲ ಹೆಚ್ಚಿಗೆ ಮಾತು. ಈಗೇನೀಗ ನಾನು ನೆನೆ ದಿವಸ ತುಣಿಸ್ತಾಗಿರಂದೆ ಕಾಯಿ ತಂದು ಕೊಡ್ತೀನಿ, ಬಾಳೆ ಗೊನೆ ತಂದು ಕೊಡ್ತೀನಿ ಅಂತ ಹೇಳ್ದೆ ಅಲ್ವಾ? ಈಗ ತಂದು ಕೊಡೋಕ್ಕಾದ್ರೆ ತಂದು ಕೊಡೋಕಾಯ್ಕೋ ಹೇಳ ನೀನು. ಜಾಸ್ತಿ ಮಾತಾಡ, ಆಮೇಲೆ ಮುಂದಿಕ್ಕವೆ ಕೆಲಸಗಳು. ಈಗೇನು ಮಾತು ನಿನ್ ಕುಟೆ ಬೊಗುಳ್ಳ?
ಅಥವಾ ಕರಿಯನ ಅದಕ್ಕೆ ಕೆಲ್ಸಕ್ಕೆ ಬರ್ತಾನೆ. ಹಂಗೆ ನಾನು ಎರಡು ಮೂಟೆ ಕಾಯಿ, ಎರಡು ಬಾಳೆಗೊನೆ ಯಾರನ್ನ ತಂದು ಕೊಡ್ತೀನಿ, ಸರಿಯಾ? ನೀನು ಈಗೇನು ಮಾತಾಡಬೇಡ, ಸುಮ್ಮನೆ ಬೇಡವ. ಕೇಳಿಸ್ಕೊಂಡು ನಮ್ಮ ಅವ್ವನ್ಗೆ ಹೇಳಿದ್ರೆ ನಮ್ಮ ಅವ್ವ ಹೊಡಿತಾಳೆ ನನಗೆ.
ಅನ್ಸಲ್ವಾ? ಅವಳನ್ನಕ ಮುಂದೆ ಕುಡ್ಕೊಂಡು ಕೂತಿದ್ದಿ ಉಗ್ಗಿ ಕ್ಯಾಕುರ್ಸುಗ್ಗಿ ಸುಮ್ಕಿರು ಬಾಯಿ ಮುಚ್ಕೊಂಡು. ನಿನಗೇನು ನಾನು ಮಾಡ್ತೀನಿ ಯಾವಾರ ಅಂದ್ಬಿಟ್ಟು ಇಸ್ಕಲ್ಲ ನಿಮ್ಮ ತಾವು ಇಸ್ಕೊಳಕ್ ಹಾಕಿಲ್ವಾ?
ಹಾಂ, ಯಾವಾರವ ಹಂಗಂದ್ರೆ ಏನು?
ಹಾಂ, ಯಾವಾರ ಏನಂತ ಗೊತ್ತಿಲ್ವಾ? ಉದ್ಧಾರ ಆಯ್ತಿಕಂತ ಹೋಗು ನೀನು. ನಿಮ್ಮ ಅವನೇ ಎಲ್ಲನೂ ಮನೆ ದುಡ್ಡು ಕಾಸೆಲ್ಲ ನೀ ಇಸ್ಕೊಂಡ್ ಮಡಿಕಲ್ಲ ನೀನು. ನಾನು ಏನು ಬೇಕು ತಂದು ಕೊಡ್ತೀನಿ, ನೀನು ಮನೇಲಿ ಸುಮ್ಮ ಕೂತ್ಕೋನು.
ಹಾಂ, ನಮ್ಮ ಅವ್ವ ಹೊಡಿತಾಳೆ, ನಾನು ಏನು ಕೇಳಕ್ಕಿಲ್ಲ ಕಣಪ್ಪ.
ಏನು ಕೇಳ್ಬೇಡ, ಕೂತ್ಕೋ ದುಡ್ಡು ಬಿಟ್ಕೊಂಡು. ನನಗೇನು ನೀನು ಕೇಳ್ರೆಷ್ಟು ಬಿಟ್ರೆಷ್ಟಲ್ಲ ನೀನು ಏನೆಲ್ಲ ಮಾತಾಡೋದು ನೀನು? ಮಾತಾಡು ಮಾತಾ ಎಷ್ಟು ಮಟ್ಟ ಕಲ್ತವನೆ. ಹೊಸಿನೇ ಆಯ್ತೋಗಿ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು. ಸಣ್ಣ ಐತಿ ನನ್ನ ಮಗನೇ. ನಾಳೆಗೆ ಒಂದ್ ದಿವಸ ನಾಳೆಗೆ ಬರ್ತೀನಿ ಅಂತ ಅಂದವನಲ್ವಾ, ಆಮೇಲೆ ತೋರ್ಸದ ನೀನು ಅಂತ. ಏನಾರು ನಿನ್ ಕಾಯಿ ಬಾಳೆಗೊನೆ ತಂದ್ಕೊಂಡಿನ ಅಂದ್ರೆ ಮಾತ್ರ ನ್ಯಾಯ ಕೊಟ್ಟು ನಿಮ್ಮ ಮಾನ ಮರುವದಿರನ್ನು ಕಳಿತೀನಿ. ಸುಮ್ಮನೆ ಬಿಟ್ಟ ನಿನ್ನ ಬೀದಿಲಿ ನಿಂತ್ಕೊಂಡು ಹರಾಜಾಗ್ತೀನಿ ನಿಮ್ಮನ್ನ. ಏನೋ ಓಲಿ ನನ್ನ ಮೈದನ್ ಮಗ ತಗೆ ಗೊತ್ತಾದ್ರೆ ರವ್ವ ಹೊಡಿತಾಳಲ್ಲ ಚೌಟಿ ಕಡೆ ತಗೊಂಡು ಅನ್ಕೊಂಡು ನಾನು ಸುಮ್ಮನಾದ್ರೆ ನೋಡಿ ಎಷ್ಟು ಮಟ್ಕದೆ ಅಂತ. ಹಾಂ, ಸುಮ್ಮನೆ ಅವಳ ನಮ್ದು ಅಡವಂಗೇನು ಗೊತ್ತಾಗಕ್ಕಿಲ್ಲ, ಪೆದ್ದಿ ಅನ್ಕೊಬಿಟ್ಟಿದ್ಯೇನೋ ನೋಡ್ಕಲ್ಲ.
ಏನ್ಲ ಏನ್ಲ ಸಿಂಕರಿ ಅಂತ ತುರ್ತು ಮಡಗಿದ್ಯಲ್ಲ ನಿಮ್ಮ ಅವ್ವನಿನ? ಹೇಳೋರು ಕೇಳೋರು ಇಲ್ದಂಗೆ ಆಗ್ಬಿಟ್ಟಿದ್ದಾರೆ ನಿಮಗೆ. ಏನು ಎಲ್ಲ ನಿಮ್ಮ ಅಪ್ಪಂದೆಯಾ? ದೊಡ್ಡಪ್ಪ ಸುಮ್ಮನೆ ದೊಡ್ಡಪ್ಪ ಬೋಯ್ಬೇಡ. ನಾನು ನೀರು ಕುಡ್ಕೊಬರಕ್ಕೆ ಅಂತ ಮನೆಗೆ ಹೋಗಿದ್ದೆ, ಬರೋದಕ್ಕೆ ಹೊಸ ಕಿತ್ಕೊಂಡು ಮೇಯಕ್ಕೆ ಬಂದ್ಬಿಟ್ಟಿತ್ತು. ಅದಕ್ಕೆ ನಾವೆಲ್ಲ ಮಾಡವ? ನಡ್ಲೆ ನಡ್ಲೆ ನ್ಯಾಯ ಕೊಡೋದ? ದೊಡ್ಡಪ್ಪ ಸುಮ್ಮನೆ ದೊಡ್ಡಪ್ಪ, ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ, ಏನು ನ್ಯಾಯಕ್ಕೂ ಕೊಡ್ಬೇಡ, ಏನು ಕೊಡ್ಬೇಡ ದೊಡ್ಡಪ್ಪ. ಇನ್ನು ನಮ್ಮ ಅವ್ವನ್ ಗೊತ್ತಾರೆ ಬಿಟ್ಟಳ ನನ್ನ.
ಇಲ್ಲ ಪೂಸಿ ಮಾಡಿ ಅವನ್ಗೆ.
ಅಲ್ಲಕಲ್ಲ ಬೊಗಳ್ದಂತಲ್ಲ ಕಾಯಿನೂ ಬಾಳೆಗೊನೆ ತಂದು ಕೊಡ್ತೀನಿ ಅಂದ್ಬಿಟ್ಟು ಎಲ್ಲ. ಅಯ್ಯೋ ದೊಡ್ಡಪ್ಪ, ಕೇಳಿಗೆ ದೊಡ್ಡವನ್ನೇ ಬೇಕಾರೆ ನನಗೆ ಮಾರ್ಕೋತಕ್ಕೆ ಬರೋಕಿಲ್ಲ. ಅದಕ್ಕೆ ನಾಳೆಗೆ ಕರಿಯ ಬರ್ತಾನೆ, ಅವನಿಗೆ ಅವನ ಎಟ್ಟಿಗೆ ಹುಷಾರಿಲ್ಲ ಅಂದ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊ ಹೋಗಿದ್ದಾನಂತೆ. ಬಂದಮೇಲೆ ನಾನೇ ಯಾಕೆ ಇಳಿಸ್ಬಿಟ್ಟು ಕೊಡ್ತೀನಿ ಸುಮ್ಮನಿರು. ಏನು ಊರು ಬಿಟ್ಬಿಟ್ಟು ಹೋದನಾ? ಓಹೋ, ಪರವಾಗಿಲ್ವಲ್ಲ, ಸುಮಾರು ಗಂಡ್ಸಾಕ್ ಹೋಗಿದ್ದಿ. ಊರು ಬಿಟ್ಬಿಟ್ಟು ಹೋಗೋಕೆ ಗೊತ್ತಾಗ್ತಾನೆ ಹೋದಿ ನೀನು. ಏನ್ಲ ಏನ್ಲ ದೊಡ್ಡ ಗಂಡ್ಸಾಕ್ಬಿಟ್ಟಿದ್ದಿಲ್ಲ ನೀನು. ಏನು ಹೇಳ್ಮೆ ಕೇಳ್ಮೇಲೆ ಅನ್ಕೊಬಿಟ್ಟಿದ್ದೆ ಬಡ್ಡಿನೇ ಬುಟ್ಟಿ ಎಲ್ಲ ಮೇಯ್ದು ತುಣ್ಸಾಕ್ಬಿಡ್ತೀನಿ ನಿಮ್ಮ ಹೊಲದಲ್ಲಿ. ತಂದು ನಾಳಿಕೆ ಕಾಯಿ ಬಾಳೆಗೊನೆ ಒಂದು ಕೋಳಿ ಅಂತ ತಂದು ಮಡ್ಗುರ್ ಸಾಕು. ತಂದು ಮಡ್ಗುರ್ ಸರಿ, ಇಲ್ಲ ಅಂದ್ರೆ ಮಾತ್ರ. ಹಾಂ, ಇದೇನು ದೊಡವ, ಕೋಳಿನೂ ಬೇರೆ ಹೇಳ್ತಾ ಕುಂತದೆ.
ಇನ್ನೇನು ಹಿಂಗೆ ಒಂದೊಂದು ದಿವ್ಸಕ್ಕೆ ಒಂದೊಂದು ಹೆಚ್ಚು ಹೆಚ್ಚಾಯ್ತಾ ಇರ್ತಾವೆ, ಹುಷಾರು. ಆದಷ್ಟು ಬಿರ್ನೆಯ ಒಂದು ಕೋಳಿ, ತೆಂಗಿನಕಾಯಿ, ಆಮೇಲಿಂದ ಬಾಳೆಗೊನೆ ತಂದು ಕೊಟ್ರೆ ಸರಿ.
ಹಾಂ, ನಮ್ಮನೆ ಕೋಳಿ ಕೋದ್ರೆ ಗೊತ್ತಾಗಕ್ಕಿಲ್ವಾ? ಕೀರಪಾರ ತಿನ್ಕೊಂಡವೆ ಅಂತವ್ರೆ ತಗಬಲ್ಲ ಒಂದ. ಏನು ಬೇಕಾದಷ್ಟು ನಿಮ್ಮ ಎದೆ ಮೇಲೆ ಸುರ್ಕೋಬೋದಿರ. ಒಬ್ರೇ ತಿನ್ಬಿಟ್ಟು ಏನು ಮೈ ಆಳ್ಕೊಬಿಡ್ತದೆ ಇವ್ರದ್ದು. ಬಡ್ಡೆ ಎತ್ತವ, ಯಾವ ಬುದ್ಧಿ ಕಲ್ತಿದ್ದೀರಿ ನೋಡು. ನೋಡಪ್ಪ, ನಾನು ಕೋಳಿ ಗಿಳಿ ತರಕಾಕಿಲ್ಲ, ತೆಂಗಿನಕಾಯಿನೂ ಬೇಕಾದ್ರೆ ಬಾಳೆಗೊನೆ ತಂದು ಕೊಡ್ತೀನಿ. ಓ ಬಂದ್ಬಿಡು, ಹೇಳ್ಬಿಟ್ಟಲ್ಲಿ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ ನಾವು. ನಾವೆಲ್ಲ ಕೇಳ್ಕೊಂಡಿರ್ಬೇಕು. ಇಲ್ಲ ಅಂದ್ರೆ ಮಾತ್ರ ಈ ಬಡ್ಡಿಗೆ ಬಡ್ಕತೀನಿ. ನಡ್ಲೆ ನ್ಯಾಯ ಕೊಡೋದ ಬಡ್ಡೆ ತಗೋಕೆ ಮಾನ ಮರೋದಿಲ್ಲ ಓಲಿ ಅಂತ ಕೇಳಕ್ಕಿಲ್ಲ. ಬಾಡಕ ನೋಡಪ್ಪ ದೊಡವ, ನ್ಯಾಯಿಗೆ ಕೊಡಕ್ಕೆ ಹೋಗ್ಬೇಡಿ ನಿಮ್ದು ಅಮ್ಮಯ್ಯ. ಆಮೇಲೆ ನಮ್ಮ ಅವ್ವ ಬಿಟ್ಟಳ, ಯಾಕ್ಲ ನಿಗ್ವಾಗ ನೋಡ್ಕೊಂಡಿಲ್ಲ ಅಂದ್ಬಿಟ್ಟು ಹೊಡಿತಾಳೆ. ಆಹಾ, ಅದೇನು ಗಂಡ್ಸೋತ ಬಿಟ್ಬಿಟ್ಟು ನೀನು ಎದ್ರಕೊಂಡು ನೋಡ್ತೀಯಲ್ಲ, ಏನು ಮಾನ ಮರೋದಿಲ್ಲ ನಿನಗೆ? ಮಾನ ಮರೋದಿಲ್ಲ ಬಡ್ಡೆ ತಾವು ಮೊದಲೇ.
ಮರೆಯ ಇವತ್ತೇನು ಮಾತು, ನಾಳೆಗೆ ತಂದು ಕೊಡ್ತಾನೆ ಇರೋದು. ಆಮೇಲೆ ಹೆಂಗೆ ಇಳಿಸ್ಬೇಕು ಅವ್ನು ಮುರುವದಿಯ ಹೆಂಗೆ ಮಾಡ್ಬೇಕು ನಂಗೆ ಚೆನ್ನಾಗಿ ಗೊತ್ತು. ನಡಿ ನಡಿ, ಅವು ಹೋಗಿ ಅವ್ರು ಅಂತಕ್ಕೆ ಹೋಗಿ ಒಪ್ಪಿಸ್ಬಿಟ್ಟು ಬರ್ತೀನಿ. ಆಗಲೇ ಸರಿ ಕತೆ ಅವ್ನಿಗೆ. ಹಾಂ, ಒಪ್ಪಿಸ್ಬಿಟ್ಟು ಅವಳು ಚೆನ್ನಾಗಿ ಉಗಿದ್ಬಿಟ್ಟು ನ್ಯಾಯ ಕೊಟ್ಟು ಸುಮ್ಕಿರಿಗೆ ನೋಡಲ್ಲಿ ನೋಡ್ದೆ.
ಅಷ್ಟು ಅಗ್ಲನ್ ತುಂಡಾಕದೆ.
ನೋಡು ಮತ್ತೆ ನಾವು ಓರಿ ಪಾಪ ಪೆದ್ದ ಇದೆ ಅಂತ ನಾವು ಹೇಳಿದ್ರೆ ನಮಗೆ ತಿಕ್ಕೈತಾಗ್ತ ನೋಡಿಗ.
ಇರ್ಲಿ ಸುಮ್ಕಿಲ್ಲ, ಮಾಡ್ತೀನಿ. ಅವ್ನಿಗೆ ಬುದ್ಧಿ ಕಲ್ಸಕ್ಕೆ ಗೊತ್ತು ಕಣ, ಹೆಂಗೆ ಕಲ್ಸ್ಬೇಕು ಅಂದ್ಬಿಟ್ಟು. ನಿಮ್ಗೆ ಹಿಂಗೆಲ್ಲ ಹೇಳ್ರೆ ಅರ್ಥ ಆಗಿಲ್ಲ. ನ್ಯಾಯ ಕೊಟ್ರೆ ಸರಿಯಾಗೋದು. ದೊಡವ ದೊಡಪ್ಪ, ಸುಮ್ಮನಿರು ನೀವು. ನೀವು ಹಿಂಗೆಲ್ಲ ಎದುರಿಸ್ಬೇಡಿ ನನಗೆ. ನನಗೆ ಹೆದರಿಕೆ ಆಯ್ತದೆ. ದೊಡವ ದೊಡಪ್ಪ, ಮತ್ತೆ ಹೆಂಗಾರೆ ಮಾಡಿ ನಾನು ನಿಮಗೆ ತಂದು ಕೊಡ್ತೀನಿ ಸುಮ್ಕಿ.
ನಾಳೆಗೆ ಒಂದ್ ದಿವ್ಸ ನೋಡ್ಬಿಟ್ಟು ಆಮೇಲೆ ಇರೋದು. ಈಗೇನು ಓಲ ಬಾಯಿ ಮುಚ್ಕೊಂಡು ಆಮೇಲೆ ನಾವು ಏನಂತ ತೋರಿಸ್ತೀವಿ, ಗೊತ್ತಾಯ್ತು ನಿಮಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.